ಪ್ರಿಯ ಕೇಳುಗರೆ, ಕೇಳಿ ವಿಶ್ವಮಾನವ ಜಗಜ್ಯೋತಿ ಬಸವೇಶ್ವರರ ಬಗ್ಗೆ ಮಾತನಾಡುತ್ತಾರೆ ಜಿ.ಬಿ. ಸಾಲಕ್ಕಿ.
ಸುಖ ಒಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆವೆ, ದುಃಖ ಒಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆವೆ, ಲಿಂಗಾರ್ಚನೆಯಲ್ಲಿ ಬಸವಣ್ಣನ ನೆನೆವೆ, ಜಂಗಮಾರ್ಚನೆಯಲ್ಲಿ ಬಸವಣ್ಣನ ನೆನೆವೆ. ಬಸವಣ್ಣನಿಲ್ಲದೆ ಭಕ್ತಿ ಇಲ್ಲ, ಬಸವಣ್ಣನಿಲ್ಲದೆ ಮುಕ್ತಿ ಇಲ್ಲ. ಅದು ಕಾರಣ ಬಸವ ಬಸವ ಎನ್ನುತ್ತಿದ್ದೇನೆಯ ಕಲಿದೇವರ ದೇವ. ವರ್ಗ ವರ್ಣ ಲಿಂಗರಹಿತ ಸಮಾಜವನ್ನು ಕಾಯಕ ದಾಸೋಹ ಸಮಾನತೆಯ ಭದ್ರ ಬುನಾದಿಯ ಮೇಲೆ ವಿಶ್ವಮಾನ್ಯ ಸಮಾಜವನ್ನು ಕಟ್ಟಿದ ಹರಿಕಾರರು ಬಸವಾದಿ ಶರಣರು. 12ನೇ ಶತಮಾನದಲ್ಲಿ ಅಜ್ಞಾನ, ಅಸಮಾನತೆ, ಅಸ್ಪೃಶ್ಯತೆ, ಅಸಂತೋಷಗಳಿಂದ ಕಲುಷಿತವಾದ ಕನ್ನಡ ನಾಡು ಆಗ ಸಕಲ ಜೀವಗಳಿಗೆ ಲೇಸ ಬಯಸುವ ಮೌಢ್ಯ ಕಂದಾಚಾರಗಳಿಲ್ಲದ ಮಾನವೀಯ ಧರ್ಮವಾಗಿ ನೆಲೆಯಾದದ್ದು ಲಿಂಗಾಯತ ಧರ್ಮ. ಬಸವನಾಡೆಂದೇ ಹೆಸರಾದ ವಿಜಾಪುರ ಜಿಲ್ಲೆಯ ಇಂಗಳೇಶ್ವರ ಬಸವನ ಬಾಗೇವಾಡಿಯ ಅಗ್ರಹಾರದ ನಾಯಕ ಮನೆತನದ ಮಾದರಸ ಮಾದಲಾಂಬಿಕೆಯ ಚೊಚ್ಚಲ ಮಗಳು ಅಕ್ಕನಾಗಮ್ಮ. ಬಹಳೇ ದಿನಗಳ ನಂತರ ಎರಡನೆಯ ಮಗನ ಜನನ ದಂಪತಿಗಳಿಗೆ ಎಲ್ಲಿಲ್ಲದ ಹರ್ಷವಿದ್ದಾಗ ಮಗನಿಗೆ ಎಷ್ಟೋ ದಿನಗತಿಸಿದರೂ ಸರಿಯಾಗಿ ಮಾತನಾಡಲು ಬಾರದ ಕಾರಣ ಜಾತವೇದ ಮುನಿಗಳು ಬಾಲಕನ ನೊಸಲಿಗೆ ವಿಭೂತಿ ಧಾರಣೆ ಮಾಡಿ ಮಗನಿಗೆ ಬಸವ ಎಂಬ ಹೆಸರಿಡಲು ಸೂಚಿಸಿ ಆ ಮಗು ಮುಂದೊಮ್ಮೆ ಜಗದೋದ್ಧಾರಕನಾಗುವ ಭವಿಷ್ಯ ನುಡಿದಿದ್ದರು. ಬಾಲ ಬಸವ 8 ವರ್ಷದವನಾದ ಕೂಡಲೇ ಶೈವ ಧರ್ಮದಂತೆ ಅವನಿಗೆ ಉಪನಯನದ ವಿಚಾರ ಬಂದಾಗ ನನಗಿಲ್ಲದ ಭಾಗ್ಯ ನನ್ನಕ್ಕನಿಗೆ ಏಕಿಲ್ಲ ಎಂಬ ಹೆಣ್ಣಿಗೆ ಶಿವಸಂಸ್ಕಾರದ ದೀಕ್ಷೆ ಇಲ್ಲದ್ದನ್ನು ಧಿಕ್ಕರಿಸಿ ಮನೆ ಬಿಟ್ಟು ತೊಲಗಿ ಕೂಡಲ ಸಂಗಮಕ್ಕೆ ಧಾವಿಸಿ ಜಾತವೇದ ಮುನಿಗಳ ಆಜ್ಞೆಯಂತೆ ಸಂಗಮನಾಥನ ಅರ್ಚನೆಯೊಂದಿಗೆ ವಿದ್ಯಾಭ್ಯಾಸವನ್ನೂ ಮುಂದುವರಿಸಿದನು. ಕಳಚೂರಿನ ಬಿಜ್ಜಳರಾಜನ ಮಂತ್ರಿ ಅವರ ಸಂಬಂಧಿ ಬಲಿದೇವರ ಆಣತಿಯಂತೆ ಅವರ ಮಗಳು ಗಂಗಾಂಬಿಕೆಯೊಡನೆ ವಿವಾಹದ ನಂತರ ಮಹಾರಾಷ್ಟ್ರದ ಮಂಗಳವೆಡೆಗೆ ಪ್ರಯಾಣ. ಅಲ್ಲಿಂದ ಕಲ್ಯಾಣದ ಅರಸೊತ್ತಿಗೆ ಬಸವಣ್ಣನು ಕಲ್ಯಾಣದ ಅರಸರ ಕರ್ಣಿಕ ಹುದ್ದೆಗೆ ಕರೆ ಮಾಡಿತು. ಅಣ್ಣನ ಪ್ರಾಮಾಣಿಕತೆ, ಅರ್ಥತಜ್ಞತೆ, ಜಾಣತನಗಳು ಅವನನ್ನು ಮಹಾಮಂತ್ರಿ ಸ್ಥಾನಕ್ಕೇರಿಸಿದವು. ಉತ್ತಮ ಆಡಳಿತದೊಂದಿಗೆ ಕಲ್ಯಾಣ ರಾಜ್ಯದಲ್ಲಿ ಆವರಿಸಿದ್ದ ಅಜ್ಞಾನ, ಮೌಢ್ಯತೆ, ವರ್ಗ, ಲಿಂಗ, ವರ್ಣಗಳ ಅಸಮಾನತೆಯ ನಿರ್ಮೂಲನೆಯ ಕಾರ್ಯಕ್ಕೆ ಅಣಿಯಾಗುವುದರೊಂದಿಗೆ ಅವರವರ ಕಾಯಕದ ಮೇಲೆ ವಿವಿಧ ಧರ್ಮ ಜಾತಿಗಳು ತಲೆ ಎತ್ತಿದವು. ಲಿಂಗಾಯತ ಧರ್ಮದ ಅಡಿ 99 ಧರ್ಮಗಳು ಬಟ್ಟೆ ಮಾಡುವವ ಮಡಿವಾಳ, ಚಮ್ಮಾರ ಕೆಲಸದವ ಹರಳಯ್ಯ, ಒಕ್ಕಲುತನದ ಮುದ್ದಣ್ಣ ರಾಮಯ್ಯ, ಕೂಗಿನ ಮಾರಯ್ಯ, ಕಿನ್ನರಿ ಊದುವ ಬೊಮ್ಮಯ್ಯ, ನಗಿಸುವ ನಗೆಮಾರಿ ತಂದೆ, ಅಕ್ಕಿ ಆಯುವ ಲಕ್ಕಮ್ಮ, ಉಗ್ಗಡಿಸುವ ಗಟ್ಟಿದೇವಯ್ಯ, ಕಲ್ಮೇಶ್ವರ ಕೇತಯ್ಯ, ಗಾಣದ ಕಲ್ಲಯ್ಯ, ಲದ್ದೆಯ ಸೋಮಣ್ಣ, ಪ್ರಸಾದಿ ಬೋಗಣ್ಣ, ನುಲಿಯ ಚಂದಯ್ಯ, ಹಾವಿನಾಳ ಕಲ್ಲಯ್ಯ, ವೀರಗೊಲ್ಲಳಲ್ಲದೆ 770 ಅಮರ ಗಣಗಳಲ್ಲಿ 73 ಶರಣೆಯರು ಅಣ್ಣನ ಪ್ರಭಾವಕ್ಕೊಳಗಾದ. ಕಾಶಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಹಾಸಲಿಕ್ಕಿ ಸಾಲಿಗನಾದ, ವೇದವನೋದಿ ಹಾರುವನಾದ, ಕರ್ಣದಲ್ಲಿ ಜನಿಸುವರಿಂಟೆ ಎಂಬ ಅಣ್ಣನ ವಚನ ಕಾಯಕದ ಮೇಲೆ ಜಾತಿ ಧರ್ಮ ಎಂಬುದನ್ನು ತೋರಿಸುತ್ತದೆ. ವಿಶ್ವದ ಪ್ರಥಮ ಸಮಾಜವಾದದ ಪರಿಕಲ್ಪನೆಯ ಇಂದಿನ ಲೋಕಸಭೆಗೆ ಪ್ರೇರಕವಾದದು ಅನುಭವ ಮಂಟಪ. ಶೂನ್ಯ ಸಿಂಹಾಸನದಂಥ ಸನ್ಯಾಸ ಪೀಠದ ಜ್ಞಾನದ ಅರಮನೆ ಸ್ಥಾಪನೆಯಾಯಿತು. ಬನವಾಸಿಯಿಂದ ಅಲ್ಲಮಪ್ರಭು, ಉಡುತುಡಿಯಿಂದ ಅಕ್ಕಮಾದೇವಿ, ಕಾಶ್ಮೀರದ ಮರುಳಶಂಕರದೇವ, ಅಫ್ಘಾನಿಸ್ತಾನದ ಮೋಳಿಗೆ ಮಾರಯ್ಯ, ಸೌರಾಷ್ಟ್ರದ ಆದಯ್ಯ, ಸೊನ್ನಲಿಗೆಯ ಸಿದ್ದರಾಮರ ತಾಣ ಕಲ್ಯಾಣದ ಅನುಭವ ಮಂಟಪದಲ್ಲಿ ವಚನಗಳ ಪಠಣ ಪ್ರಾರಂಭವಾದಾಗ ಮಹಾನ್ ಮಾನವೀಯ ಪರಿಕಲ್ಪನೆಯ ಆಚಾರ ವಿಚಾರಗಳು ಮೌಢ್ಯ ಕಂದಾಚಾರಗಳಿಂದ ಜನರ ಶೋಷಣೆಗೆ ಮುಂದಾದ ಸಮುದಾಯದ ಜೀವನೋಪಾಯಕ್ಕೆ ಅಡ್ಡಿಯಾಯಿತು. ಜಾತಿಯ ಸಂಕೋಲೆಯನ್ನು ನಿರ್ನಾಮ ಮಾಡುವ ಅಂತರ್ಜಾತಿ ವಿವಾಹ, ಏಕದೇವೋಪಾಸನೆ, ಹೆಣ್ಣು ಗಂಡುಗಳ ಭೇದ, ಸೂಳೆ ಸಂಕವನಿಗೂ ಲಿಂಗದೀಕ್ಷೆ ಕೊಟ್ಟ ಸಮಾಜದ ಅಸಮಾನತೆ ನಿರ್ಮೂಲನೆಯೊಂದಿಗೆ ನಾಂದಿ ಹಾಡಿದ ಅಣ್ಣನ ನಡುವಳಿ ಅಲ್ಲಿನ ಕೆಲ ಜನರಿಗೆ ಅಪತ್ಯವೆನಿಸಿತು. ಕೇವಲ ಶರಣರ ಬಟ್ಟೆಯನ್ನೇ ಮಡಿ ಮಾಡುವ ಮಡಿವಾಳ ಮಾಚಿ ತಂದೆಯ ಶರಣ ನಿಷ್ಠೆ ಬಿಜ್ಜಳ ರಾಜನ ವಂದಿಮಾಗದರ ಜೀವನ ಧಕ್ಕೆ ತಂತು.
ಬಸವಣ್ಣನ ನೆನೆದಲ್ಲದೆ ಭಕ್ತಿಯಿಲ್ಲ ಕಾಣ, ಬಸವಣ್ಣನ ನೆನೆದಲ್ಲದೆ ಮುಕ್ತಿಯಿಲ್ಲ ಕಾಣ.
ವರ್ಣ ಸಂಕರಕ್ಕೆ ಕಲ್ಯಾಣ ಅಣಿಯಾಯಿತು. ಸಮಾಜವನ್ನು ತಿದ್ದುವ ಸರ್ವಶ್ರೇಷ್ಠ ವಚನಗಳಿರುವ ತನಕವೂ ಮೌಢ್ಯತನದಿಂದ ಬದುಕು ಸಾಗಿಸುವ ಕೆಲ ಅಮಾನವೀಯ ಜನರ ಹೊಟ್ಟೆ ಬಟ್ಟೆಯ ಜೀವನಕ್ಕೆ ಮಾರಕವಾದದನ್ನು ಅರ್ಥೈಸಿ ಬಿಜ್ಜಳ ರಾಜನೇ ತಲೆಯಲ್ಲಿ ವಿಷಬೀಜ ಬಿತ್ತಿ ಹಿಂಸೆಗೆ ಮುಂದಾದದ್ದು ಕಲ್ಯಾಣದ ಕ್ರಾಂತಿ ಆಯಿತು. ಅಣ್ಣ ಕಲ್ಯಾಣ ತೊರೆದು ಕೂಡಲ ಸಂಗಮದಲ್ಲಿ ನಡೆದರೆ ಅಕ್ಕಮಾದೇವಿ ಶ್ರೀಶೈಲ ಧಾವಿಸಿದರು. ಇನ್ನುಳಿದ ಶರಣರು ಮಡಿವಾಳ ಮಾಚಯ್ಯ, ಹಡಪದ ಅಪ್ಪಣ್ಣ, ಚನ್ನಬಸವಣ್ಣವರು ಇಡೀ ಮಾನವ ಕುಲಕ್ಕೆ ಮಾದರಿಯಾದ ವಚನಗಳ ರಕ್ಷಣೆಗೆ ಉಳಿಯುವ ಕಡೆಗೆ ಧಾವಿಸಿದರು. ಪ್ರಸಕ್ತ ಸರ್ಕಾರಗಳು ಸಾಕ್ಷರತೆ ಬಗ್ಗೆ ಎಷ್ಟೇ ಹೆಣಗಾಡಿದರೂ ಶರಣರು 850 ವರ್ಷಗಳ ಹಿಂದೆಯೇ ಸಾಧಿಸಿದ್ದಕ್ಕೆ ಅವು ಸಮಾನವಿಲ್ಲ. ಬಸವಣ್ಣನ ಜನನದ ದಿನದಿಂದಲೇ ಅಸ್ಪೃಶ್ಯತೆಯ ನಿವಾರಣೆಗೆ ನಾಂದಿ ಎಂಬುದಕ್ಕೆ ಕೆಲವು ಸಾಕ್ಷಿಗಳು. ಮಾದರಸ ಬಾಗೇವಾಡಿ ಅಗ್ರಹಾರದ ನಾಯಕನಾದಾಗ ಉಳ್ಳವರ ಓಣಿಯಲ್ಲಿ ಸತ್ತ ದನವನ್ನು ಹೊರಗೊಯ್ಯಲು ದಲಿತ ಕೇತನಿಗೆ ಆಜ್ಞಾಪನೆ ದೊರೆತಾಗ ದಾರಿಯಲ್ಲಿ ಮಂತ್ರಘೋಷ ಪೂಜೆ ನಡೆದಿದ್ದನ್ನು ಕಣ್ತುಂಬಿಸುವ ಆಸೆಯಿಂದ ರಸ್ತೆಯ ಮಧ್ಯೆ ಆ ಮನೆಯ ಕಿಟಕಿಯಲ್ಲಿ ಕೇತ ನೋಡುವುದನ್ನು ಕಂಡ ಉಳ್ಳವರ ಗುಂಪು ಅವನನ್ನು ಹಳಿದು ಎಲ್ಲರೂ ಕೂಡಿ ಅವನ ಕಣ್ಣಿನಲ್ಲಿ ಕಾದ ಕಬ್ಬಿಣ ಹಾಕುವ ಶಿಕ್ಷೆಗೆ ತೀರ್ಮಾನಿಸಿದಾಗ ಮೂಕನಾಗಿ ನಿಂತ ಮಾದರಸನ ಕಿವಿಯಲ್ಲಿ ಯಾರೋ ಪಿಸುಮಾತು ಹೇಳಿದ ತಕ್ಷಣ ಆ ಶಿಕ್ಷೆಯನ್ನು ರದ್ದುಪಡಿಸಲು ಆಜ್ಞಾಪಿಸಿದ. ಜನ ಈ ಆಜ್ಞೆಯ ಕಾರಣ ಕೇಳಿದಾಗ ಎಷ್ಟೋ ದಿನಗಳ ನಂತರ ಅವರಿಗೆ ಗಂಡು ಮಗುವಿನ ಜನನವಾಗಿದ್ದನ್ನು ಪ್ರಕಟಿಸಿದ ಅದೇ ಮಗು ಮುಂದೆ ಜಗದೋದ್ಧಾರಕ ಕ್ರಾಂತಿಕಾರಿ ಬಸವಣ್ಣನಾದ. ಕಲ್ಯಾಣದ ಉಳ್ಳವರ ಓಣಿಯಲ್ಲಿ ದಲಿತ ನಾಗಿದೇವ ನಡೆಯುವುದನ್ನು ಗಮನಿಸಿದ ಇತರೆ ಜನಾಂಗದವರು ದಲಿತರು ಆ ಕೇರಿಯ ಪ್ರವೇಶ ಮಾಡುವುದು ನಿರ್ಬಂಧವಾದರೂ ಹೇಗೆ ಬಂದ ಎಂದು ಸಭಿಕರೆಲ್ಲರೂ ಕೂಡಿ ಅವನಿಗೆ ಹೊಡೆದು ಕಣ್ಣು ಕಿವಿಗಳಿಗೆ ಗಾಯ ಮಾಡಿದ ನೋವನ್ನು ತಾಳದೆ ಕೆಳಗೆ ಬೀಳುವಾಗ ಅದೇ ವೇಳೆಯಲ್ಲಿ ಯಾರೋ ಬಂದು ಅವನನ್ನು ಎತ್ತಿ ಹಿಡಿದಾಗ ಅವನ ಬಾಯಿಂದ ಬಂದ ಉಸಿರು ಬಂದೆಯಾ ಬಸವಣ್ಣ ನೆಂಬುದು ಕೇಳಿ ಬಸವಣ್ಣನೇ ಗಾಬರಿಯಾದ. ಕಣ್ಣೂ ಕಾಣದ ನಿನಗೆ ನಾನೇ ಬಂದೆನೆಂಬುದು ಹೇಗೆ ತಿಳಿಯಿತು ಎಂದು ವಿಚಾರಿಸಿದಾಗ ಅವನ ಬಾಯಿಂದ ಬಂದ ಒಂದೇ ಒಂದು ಮಾತು, ಈ ವೇಳೆಯಲ್ಲಿ ಬಿದ್ದವರನ್ನು ಎತ್ತಿ ಹಿಡಿಯುವ ಈ ಅಸಮಯ ವೇಳೆಯಲ್ಲಿ ಬಸವಣ್ಣನಲ್ಲದೆ ಮತ್ತಾರು ಎಂಬುದು ಅಣ್ಣನ ದೊಡ್ಡತನದ ಕುರುಹು. ಇವು ಮಾನವೀಯ ಸಂಸ್ಕೃತಿಗಳಲ್ಲವೇ? ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬೊಪ್ಪನು ನಮ್ಮ ಡುವರ ಕಕ್ಕಯ್ಯ, ಚಿಕ್ಕಯ್ಯ ನಮ್ಮಯ್ಯ ಚೌಡಯ್ಯ, ಅಣ್ಣನು ನಮ್ಮ ಕಿದ್ದರ ಬೊಮ್ಮಯ್ಯ ಎನ್ನನೇಕೆ ಅರಿಯಿರಿ ಕೂಡಲ ಸಂಗಮದೇವ ಎನ್ನುವ ಭಾವ ಅಣ್ಣನ ಕೀರ್ತಿಯನ್ನು ಮೇಲೆತ್ತರಕ್ಕೆ ಒಯ್ದು ನಡೆಸಿತು. ನಡೆನುಡಿಗಳನ್ನೊಂದಾಗಿಸುವ ಅಣ್ಣನ ಜಾತ್ಯತೀತ ಭಾವಗಳಿಗೆ ಜೀವ ತುಂಬುವ ಕಲ್ಯಾಣದ ಅಂತರ್ಜಾತೀಯ ವಿವಾಹ ಬಹಳೇ ಜನರ ಕೆಂಪು ಕಣ್ಣಿಗೆ ಗುರಿಯಾಯಿತು. ದೇಹವೇ ದೇವಾಲಯವಿದ್ದ ಮೇಲೆ ಬೇರೆ ದೇವಾಲಯವೇಕೆ ಎಂದು ಶಿವಭಕ್ತರ ಅಂಗೈಯಲ್ಲಿ ಇಷ್ಟಲಿಂಗದ ಸ್ಥಾಪನೆ ಮಾಡಿದ. ವೃತ್ತಿ ಗೌರವ, the dignity of labour ಮೂಲಕ ಕಾಯಕದಲ್ಲಿ ಮೇಲು ಕೇಳಿಲ್ಲ ಎಂದು ಭಾವ ಸಾರಿದ್ದು ಎಂಥ ಮೇಲ್ಮಟ್ಟದ ಸಂಸ್ಕೃತಿ. ಕನ್ನಡದ ನೆಲದಲ್ಲಿ ಸಾಮಾನ್ಯರ ಮಕ್ಕಳ ಬಾಯಲ್ಲೂ ನಾವು ಕಾಯಕವೆಂದರೆ ಅವರ ಬಾಯಿಂದ ಕೈಲಾಸ, ಲೋಕದ ಡಂಕು ಎಂದರೆ ಮತ್ತೊಬ್ಬರ ಬಾಯಲ್ಲಿ ನೀವೇಕೆ ತಿದ್ದುವರಿ, ಕಳಬೇಡ ಕೊಲಬೆ ಧ್ವನಿ ಕೇಳಿದ ತಕ್ಷಣ ಹುಸಿಯ ನುಡಿಯಲು ಬೇಡವೆಂಬ ಭಾವ ಬಂದಾಗ ಅಣ್ಣ ನಾಡಿನ ಸಂಸ್ಕೃತ ನಾಯಕರಿಗೆ ಸಮಯೋಚಿತವಲ್ಲವೇ? ಚೆನ್ನಯ್ಯನ ಮನೆಯ ದಾಸನ ಮಗನು, ಕಕ್ಕಯ್ಯನ ಮನೆಯ ದಾಸಿಯ ಮಗಳು, ಇವರಿಬ್ಬರು ಹೊಲದಲ್ಲಿ ಬೆರಣಿಗೆ ಹೋಗಿ ಅವರ ಸಂಘದಲ್ಲಿ ಇಬ್ಬರಿಗೆ ಹುಟ್ಟಿದ ಮಗ ನಾನು ಕೂಡಲ ಸಂಗಮನ ಜೀವನ ಸಾಕ್ಷಿಯಾಗಿ. ಇಂಥ ಭಾವ ಬರುವುದು ಅಗಾಧ ವ್ಯಕ್ತಿಗಳಿಗೆ ಮಾತ್ರ.
ತಳಿಗೆಯ ಆನೇರಿ ಹೋಗುವಾತನ ಶ್ವಾನ ಕಚ್ಚ ಬಲ್ಲುದೇ ಕೂಡಲ ಸಂಗಮ ದೇವ. ಆರು ಮುನಿದು ಯಮ್ಮನೇನು ಮಾಡೋವರು, ಆರು ಮುನಿದು ಯಮ್ಮ.
ಅವಿಭಜಿತ ವಿಜಯಪುರ ಜಿಲ್ಲೆ ಬಹುಮುಖ್ಯ ಶರಣರ ಜನ್ಮಭೂಮಿ. ಅಣ್ಣ ಬಸವಣ್ಣ ಅದ್ವಿತೀಯ ಕ್ರಾಂತಿಕಾರಿ ಸಮಾಜೋದ್ಧಾರಕ. ಅಕ್ಕ ನಾಗಮ್ಮ, ಮಡಿವಾಳ ಮಾಚಿತಂದೆ, ನೂಲಿಯ ಚಂದಯ್ಯ, ಹಾವಿನಾಳ ಕಲ್ಲಯ್ಯ, ಹಡಪದ ಅಪ್ಪಣ್ಣ, ಅವರ ಪತ್ನಿ ಲಿಂಗವ್ವ, ಅವಿರತ ಜ್ಞಾನಿ ಚನ್ನ ಬಸವಣ್ಣ ಮುಂತಾದ ಗಣಗಳು ಪುಣ್ಯಭೂಮಿ. ಶರಣರ ಬಟ್ಟೆ ಮಾಡುವ ರಜಕ ವೃತ್ತಿಯೊಡನೆ ಮನದ ಮೇಲಿಗೆಯನ್ನೂ ತೊಳೆಯುವ ವೀರಗಂಟಿ ಮಡಿವಾಳ ಮಾಚಯ್ಯ, ನೂಲು ತಯಾರಿಸುವ ಹುಲ್ಲು ಧರಿಸಿದ ಇಷ್ಟಲಿಂಗ ಬಿದ್ದಾಗ ಅದರ ಹಂಗಿಲ್ಲದೆ ಕಾಯಕದಲ್ಲಿ ಮುಂದುವರಿದಾಗ ಆ ಲಿಂಗದೇವರು ಮನುಷ್ಯನಾಗಿ ನೋಡೋ ಚಂದಯ್ಯ ನನ್ನ ದೊರಿಸೋ ಎಂಬ ಲಿಂಗದೇವರ ಅರಿಕೆ, ನಾಯಿಯ ಬಾಯಿಯಿಂದ ವೇದ ಓದಿಸಿದ ಹಾವಿನಾಳ ಕಲ್ಲಯ್ಯ ಸರಳ ಶರಣ ಬದುಕುಗಳ ದಾಖಲೆಯಾಗಿವೆ. ಪ್ರಪಂಚದ ಮೊದಲ ಸಮಾಜವಾದಿ ವಿಶ್ವಮಾನವ ಅಣ್ಣ ಬಸವಣ್ಣ ಕರ್ನಾಟಕದ ಸಾಂಸ್ಕೃತಿಕ ನಾಯಕನೆಂದು ನಿರ್ಣಯ ಮಾಡಿ ಅವರ ಭಾವಚಿತ್ರವನ್ನು ಸರ್ಕಾರಿ ಕಚೇರಿಗಳಲ್ಲಿ ಸಿಂಗರಿಸಿ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ವಚನ ಗೀತೆಯನ್ನು ಪಾಠ ಮಾಡುವ ನಿರ್ಣಯ ಸಮಯೋಚಿತ. ಒಬ್ಬ ಮೇರು ಕೀರ್ತಿಯ ಶರಣ ಸಂಕುಲಕ್ಕೇನೇ ಗೌರವ. ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರ ದೇವರು ದೇವರಲ್ಲ, ಕಾಶಿ ಗೋಕರ್ಣ ಅಷ್ಟಾಸೃಷ್ಟಿಗಳಲ್ಲಿರುವ ದೇವರು ದೇವರಲ್ಲ, ತನ್ನ ತಾ ತಿಳಿದಡೆ ತಾನೇ ದೇವನೋಡ ಅಪ್ರಮಾಣ ಕೂಡಲ ಸಂಗಮ ದೇವ. ಉಡಿಯ ಲಿಂಗವು ಬಿಟ್ಟು ಗುಡಿಯ ಲಿಂಗಕ್ಕೆ ಕೈ ಮುಗಿಯುವ ಮತಿಭ್ರಷ್ಟರು ಏನೆಂಬ ಕಲಿದೇವರ ದೇವ ಎಂಬ ಸ್ಪಷ್ಟವಾದ ತಮ್ಮ ಮಧ್ಯದಲ್ಲಿಯೇ ದೇವರನ್ನು ಮರೆತು ಕಲ್ಲು ದೇವರನ್ನು ಪೂಜಿಸುವ ತಿರಸ್ಕರಿಸಿದ ಶರಣ ಸಂಕುಲಕ್ಕೆ ಧುರೀಣ ಅಣ್ಣ. ನಮ್ಮ ದುಡಿಮೆಯ ಅನ್ನದಲ್ಲಿ ಹಸಿದವರ ಪಾಲು ಇದೆ ಎಂದು ದಾಸೋಹದ ಪರಿಕಲ್ಪನೆ ತಂದ ಅಣ್ಣ. ಪಾಶ್ಚಾತ್ಯ ದಾರ್ಶನಿಕರು ರಾಜಕೀಯ, ಆರ್ಥಿಕ, ಸಾಮಾಜಿಕ ಕ್ರಾಂತಿ ಮಾಡಿದರೆ ಬಸವಣ್ಣ ಅದರೊಟ್ಟಿಗೆ ಧಾರ್ಮಿಕ ಕ್ರಾಂತಿಯನ್ನೂ ಮುಂದಾಗಿಸಿದ್ದಕ್ಕೆ ಅವನಿಗೆ ಒಲಿದದ್ದು ಸಾಂಸ್ಕೃತಿಕ ನಾಯಕ. ಕರ್ಮ ಸಂಸ್ಕೃತಿಗೆ ಬದಲಾಗಿ ಕಾಯಕ ಸಂಸ್ಕೃತಿ, ದಾನ ಸಂಸ್ಕೃತಿಗೆ ಬದಲಾಗಿ ದಾಸೋಹ ಹಾಗೂ ಅಭಿಷೇಕ ಸಂಸ್ಕೃತಿಗೆ ಬದಲಾಗಿ ಬೆವರು ಸಂಸ್ಕೃತಿಯನ್ನು ಅಪ್ಪಿಕೊಂಡ ಅದಕ್ಕೆ ಅಣ್ಣ ಬಸವಣ್ಣ ವಿಶ್ವದ ಸಾಂಸ್ಕೃತಿಕ ನಾಯಕ ಪಟ್ಟಕ್ಕೂ ಅರ್ಹ.
ಪ್ರಿಯ ಕೆಳಗರೆ, ಇದುವರೆಗೆ ವಿಶ್ವಮಾನವ ಕಾರ್ಯಕ್ರಮ ಕೇಳಿದಿರಿ. ಮಾತನಾಡಿದವರು ಜಿಬಿ ಸಾಲಕ್ಕಿ.